olympics ನಲ್ಲಿ ಶೂಟಿಂಗ್ ಪಟುಗಳ ಪಾರಮ್ಯ, ಚಿನ್ನ ಗೆಲ್ಲೋ ಕನಸಿಗೆ ಕೊಳ್ಳಿ ಇಡ್ತಾ bbmp. Olympics ನಲ್ಲಿ ಭಾರತದ ಕ್ರೀಡಾಪಟುಗಳು ಉತ್ತಮ ಪ್ರದರ್ಶನ ನೀಡಿದ್ರು. ಅದರಲ್ಲೂ ಶೂಟಿಂಗ್ ಪಟುಗಳು ಪ್ರಶಸ್ತಿ ಬಾಚಿಕೊಂಡು ಭಾರತದೆಲ್ಲೆಡೆ ಮನೆ ಮಾತಾಗಿದ್ರು. ಆದ್ರೆ bengaluru ಇನ ಕ್ರೀಡಾ ಸಂಕೀರ್ಣ ಅವಸ್ಥೆ ನೋಡಿದ್ರೆ ಪಾಲಿಕೆ ವಿದ್ಯಾರ್ಥಿಗಳ ಕನಸನ್ನೇ ನುಚ್ಚು ನೂರು ಮಾಡ್ತಿದೆಯೇನೋ ಅನ್ನೋ ರೀತಿ ಕಾಣ್ತಿದೆ. Olympics ನಲ್ಲಿ ಅತಿ ಹೆಚ್ಚು ವೈಯಕ್ತಿಕ ಮೆಡಲ್ ಗೆಲ್ಲುವ ಮೂಲಕ ಮನು ಭಾಕರ್ ದಾಖಲೆ ಬರೆದಿದ್ದಾರೆ. ತಾವು ಕೂಡ ಮನು ಭಾಕರ್ ಅವರಂತೆಯೇ ಆಗಬೇಕು ಅಂತ ಕನಸು ಇಟ್ಕೊಂಡಿರೋ ಕ್ರೀಡಾಪಟುಗಳಿಗೆ ಪಾಲಿಕೆ ಅವ್ಯವಸ್ಥೆ ನಿರಾಸೆ ಮೂಡಿಸಿದೆ. ಹೌದು, bengaluru ಇನ ಕಳೆದ ಎರಡು ವರ್ಷಗಳಿಂದ B B M P shooting training centre ಖಾಲಿ ಖಾಲಿ ಬಿದ್ದಿದೆ. ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿರುವ ಕ್ರೀಡಾ ಸಂಕೀರ್ಣದಲ್ಲಿ ಶೂಟಿಂಗ್ ಟ್ರೈನಿಂಗ್ ಸೆಂಟರ್ ತೆರೆಯಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ನಲ್ಲಿ ಅಂದಿನ ಮುಖ್ಯಮಂತ್ರಿಯಾಗಿದ್ದ ಬಸವರಾಜ ಬೊಮ್ಮಾಯಿ ಚಾಲನೆ ಫೋಟೋಗೆ ಪೋಸ್ ಕೊಟ್ಟು ಚಾಲನೆ ನೀಡಿದ್ರು. ಆದ್ರೆ ಚಾಲನೆ ಸಿಕ್ಕಿ ವರ್ಷ ಕಳೆದ್ರೂ ಶೂಟಿಂಗ್ ಟ್ರೈನಿಂಗ್ ಸೆಂಟರ್ ಸಾರ್ವಜನಿಕ ಬಳಕೆಗಿಲ್ಲ, ಬರೀ ಚಾಲನೆ ಫೋಟೋಗೆ ಮಾತ್ರ ಸೀಮಿತವಾಗಿದೆ. ಹದಿಮೂರು ಪಾಯಿಂಟ್ ಐದು ಕೋಟಿ ವೆಚ್ಚದಲ್ಲಿ ಶೂಟಿಂಗ್ ಕ್ರೀಡಾಂಗಣ ನಿರ್ಮಾಣವಾಗಿದೆ. ಅದರಲ್ಲಿ ಹತ್ತು metre indoor air gun shooting range ಅಭ್ಯಾಸಕ್ಕಾಗಿ stadium ಸಿದ್ಧಪಡಿಸಲಾಗಿದೆ. ಚಾಲನೆ ಕೂಡ ನೀಡಲಾಗಿದೆ. ಆದರೆ ಕಾಮಗಾರಿ ಪೂರ್ತಿಯಾಗದ ಹಿನ್ನೆಲೆ ಸಾರ್ವಜನಿಕರಿಗೆ ಅವಕಾಶ ನೀಡಲಾಗಿಲ್ಲ. ಇನ್ನು ಕ್ರೀಡಾಂಗಣ ಚಾಲನೆಯಾಗುತ್ತಿರುವಾಗ bengaluru ದಕ್ಷಿಣದ ಬಹುತೇಕ ಪೋಷಕರಲ್ಲಿ ಶೂಟಿಂಗ್ stadium ಭಾರೀ ನಿರೀಕ್ಷೆ ಹುಟ್ಟುಹಾಕಿತ್ತು. ಆದರೆ ಇದೀಗ ಇಲ್ಲಿನ ಪರಿಸ್ಥಿತಿ ನಿರಾಸೆ ಹುಟ್ಟಿಸಿದೆ. ಕೋಟಿ ಕೋಟಿ ವೆಚ್ಚದಲ್ಲಿ ತಯಾರಾದ ಕಟ್ಟಡ ಪಾಳು ಬಿದ್ದಿದೆ. ಭವಿಷ್ಯ ಕ್ರೀಡಾಪಟುಗಳಿಗೆ ಉಪಯೋಗ ಆಗಬೇಕಿದ್ದ ಉಪಕರಣಗಳು ತುಕ್ಕು ಹಿಡಿದಿರೋದು ವಿಪರ್ಯಾಸ ಎಂಬಂತಾಗಿದೆ. ಒಟ್ನಲ್ಲಿ ಕ್ರೀಡಾ ಸಂಕೀರ್ಣ ಇಂದೋ ನಾಳೆಯೋ ತೆರೆಯುತ್ತದೆ ಎಂಬ ಆಸೆಯಲ್ಲಿ ಸುತ್ತಮುತ್ತಲಿನ ಜನ ಕಾಯ್ತಿದ್ದಾರೆ. ಆದರೆ ಕಾಮಗಾರಿ ಮಾತ್ರ ನಿಧಾನಗತಿಯಲ್ಲಿ ಸಾಗುತ್ತಿದ್ದು, ಯಾವ ದಡ ಸೇರುತ್ತೆ ಅನ್ನೋದು ಮಾತ್ರ ದೇವರೇ ಬಲ್ಲ ಎಂಬಂತಾಗಿದೆ. Charan Moodbidri, Metro Bureau, Guarantee News, Bengaluru.